ಎಲ್ಲ ವೀಕ್ಷಕರಿಗೂ ನಮ್ಮ ನೋನೋ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಇನ್ನ ವಿಡಿಯೋದಲ್ಲಿ ಇದೀಗ ಏನು P S T R, G P S T R, H S T R ಮತ್ತು KRIES ನೇಮಕಾತಿಗಳಿಗೆ ತಡೆಯಾಗಿದ್ದು, ಸೊ ಇದು ಎಸ್ ಸಿಗೆ ಒಳ ಮೀಸಲಾತಿಯನ್ನು ನೀಡಬೇಕೆಂಬ ಮಾಹಿತಿಯಿಂದ ಇದು ನೇಮಕಾತಿಗಳೆಲ್ಲ ತಡೆಯಾಗಿದ್ದಾವೆ ಎಂಬುದು ನಿಮಗೆಲ್ಲರಿಗೂ ಗೊತ್ತೇ ಇದೆ. ಹಾಗಾದರೆ ಈ ನೇಮಕಾತಿಗಳೆಲ್ಲ ಫೆಬ್ರವರಿಯಲ್ಲೇ ಆಗ್ತವ ಅಥವಾ ಅದರ ಬಗ್ಗೆ ಈಗೊಂದು ಅಧಿಕೃತ ಮಾಹಿತಿ ಸಿಕ್ಕಿದ್ದು ಅದನ್ನು ನಿಮ್ಮ ಜೊತೆ ಹಂಚ್ಕೋಬೇಕಾಗಿತ್ತು, ಅದಕ್ಕಾಗಿ ಈ ವಿಡಿಯೋ. ಸೊ ವೀಕ್ಷಕರೇ, ಅದಕ್ಕಿಂತ ಮುಂಚಿತವಾಗಿ ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡ್ತಿದ್ದು ಅಥವಾ ನಮ್ಮ ಚಾನಲ್ ನೋಡಿ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂಥ ಎಲ್ಲ ರೀತಿಯ ಉಚಿತ ತರಗತಿಗಳು ಹಾಗೆ ಶಿಕ್ಷಕರ ನೇಮಕಾತಿಗೆ ಸಂಬಂಧಿಸಿದ ನೋಟಿಫಿಕೇಶನ್ಗಳು ನಿಮಗೆ ಮೊದಲೇ ಸಿಗ್ತವೆ ಅಂತ ಹೇಳ್ತಾ ಇದೀಗ ಏನೆಲ್ಲ ಮಾಹಿತಿ ಇದೆ ಎಂಬುದನ್ನು ನೋಡ್ತಾ ಹೋಗೋಣ.
ಸೊ ವೀಕ್ಷಕರೇ, ನಿನ್ನೆ ಸರ್ಕಾರದ ಆದೇಶದಂತೆ, ಅಂದರೆ ಸರ್ಕಾರದ ಆದೇಶ ಸಂಖ್ಯೆ S W D bar eight bar S L P bar ಎರಡು ಸಾವಿರದ ಇಪ್ಪತ್ನಾಲ್ಕು ಬೆಂಗಳೂರು. ಸೊ ಅವರು ದಿನಾಂಕ ಹನ್ನೆರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಹೊರಡಿಸಿರುವಂಥ ಮಾಹಿತಿ ಏನು ಅಂತಂದರೆ, ಪರಿಶಿಷ್ಟ ಜಾತಿಯಲ್ಲಿ ಒಳ ಮೀಸಲಾತಿ ಬಗ್ಗೆ ಸಚಿವ ಸಂಪುಟದಲ್ಲಿ ನಿರ್ಣಯ ಅನ್ವಯ ಈ ಕೆಳಕಂಡಂತೆ ಸರ್ಕಾರ ಆದೇಶ ಹೊರಡಿಸಲಾಗಿದೆ ಅಂತ ಕೊಟ್ಟಿದ್ದಾರೆ. ಅಂತಂದರೆ ಪ್ರಸ್ತಾವನೆಯಲ್ಲಿ ವಿವರಿಸಿರುವ ಅಂಶಗಳ ಹಿನ್ನೆಲೆಯಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಶಿಕ್ಷಣ ಮತ್ತು ಸರ್ಕಾರಿ ಸೇವೆಗಳಲ್ಲಿ ಪರಿಶಿಷ್ಟ ಜಾತಿಯ ವಿವಿಧ ಉಪಜಾತಿಗಳಿಗೆ ಸೇರಿದವರ ಪ್ರಾತಿನಿಧ್ಯತೆ ಕುರಿತು, ಅಂದರೆ ಎಂಪರಿಕಲ್ ಡಾಟಾ ಪಡೆದು ಪರಿಶಿಷ್ಟ ಜಾತಿಯಲ್ಲಿ ಒಳ ಮೀಸಲಾತಿ ಬಗ್ಗೆ ಸೂಕ್ತ ಶಿಫಾರಸಿನೊಂದಿಗೆ ಎರಡು ತಿಂಗಳ ಅವಧಿಯೊಳಗೆ ವರ್ ವರದಿ ಸಲ್ಲಿಸಲು ಆಯೋಗ ವಿಚಾರಣಾ ಕಾಯ್ದೆ ಸಾವಿರದ ಒಂಬೈನೂರ ಐವತ್ತೆರಡರ ಸೆಕ್ಷನ್ ಮೂರರಲ್ಲಿ ನೀಡಲಾದ ಅಧಿಕಾರಗಳನ್ನು ಚಲಾಯಿಸಿ ಕರ್ನಾಟಕ ಉಚ್ಚ ನ್ಯಾಯಾಲಯದ ನಿವೃತ್ತ ನ್ಯಾಯಾಧೀಶಗಳಾದ ಶ್ರೀ ಎಚ್ ಎನ್ ನಾಗಮೋಹನ್ ದಾಸ್ ಇವರ ಅಧ್ಯಕ್ಷತೆಯಲ್ಲಿ ಏಕಸದಸ್ಯ ಆಯೋಗವನ್ನು ರಚಿಸಲಾಗಿದೆ ಅಂತ ಕೊಟ್ಟಿದ್ದಾರೆ. ಸೊ ನಮಗಿಲ್ಲಿ ಬೇರೆ ವಿಷಯಗಳೆಲ್ಲ ಬೇಡ. ಸೊ ನಮಗಿಲ್ಲಿ ಇಂಪಾರ್ಟೆಂಟ್ ಆಗಿ ಬೇಕಾಗಿರೋದು ಎರಡು ತಿಂಗಳ ಅವಧಿಯೊಳಗೆ ವರದಿ ಸಲ್ಲಿಸಲು ಆಯೋಗವನ್ನು ರಚಿಸಲಾಗಿದೆ ಅಂತ ಕೊಟ್ಟಿದ್ದಾರೆ.
ಸೊ ಸರ್ಕಾರವು ಇನ್ನು ಎರಡು ತಿಂಗಳ ಅವಧಿಯೊಳಗಾಗಿ ವರದಿ ಸಲ್ಲಿಸಲು ಆಯೋಗಕ್ಕೆ ಅನುಮತಿಯನ್ನು ಕೊಟ್ಟಿದೆ ಅಂತಂತಂದರೆ, ಈಗ ಏನು ಹನ್ನೆರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಈ ಆದೇಶ ಹೊರಡಿಸಿದ್ದಾರೆ. ಸೊ ಇಲ್ಲಿಂದ ಎರಡು ತಿಂಗಳನ್ನು ನಾವು ತಗೊಳ್ಳೋದಾದರೆ ನೆಕ್ಸ್ಟು ಡಿಸೆಂಬರ್ ಮತ್ತು ಜನವರಿ ಹನ್ನೊಂದಕ್ಕೆ ಅಥವಾ ಹನ್ನೆರಡಕ್ಕೆ ಮುಗಿದೋಗ್ಬೇಕು. ಆದರೆ ಇನ್ನೂ ಕೆಲವರು ಹೇಳ್ತಿರೋದೇನಂತಂದರೆ ಇದು ಎರಡು ತಿಂಗಳಲ್ಲೇ ಆಗಲ್ಲ, ಎರಡರಿಂದ ಮೂರು ನಾಲ್ಕು ತಿಂಗಳು ಆಗ್ಬೋದು ಅಂತ. ಸೊ ಎರಡರಿಂದ ಮೂರು ತಿಂಗಳು ಆದರೂ ಸಹ ಇದು ಫೆಬ್ರವರಿ ಅಂತ್ಯದೊಳಗಡೆ ಮುಗಿಬೇಕಾಗುತ್ತೆ. ಇನ್ನು ಈ ಫೆಬ್ರವರಿ ಅಂತ್ಯದೊಳಗಡೆ ಮುಗಿದಾದ್ಮೇಲೆ ಏನೆಲ್ಲ ಹೊಸ ನೋಟಿಫಿಕೇಷನ್ಸ್ ಇದ್ದಾವೋ ಅವು ಜಾರಿ ಆಗ್ತಾ ಹೋಗ್ತವೆ. ಈಗಾಗಲೇ ಸುಮಾರು ಜನ P S T, G P S T R ಮತ್ತು H S T R aspirants ಏನಿದ್ದಾರೋ ಅವರೆಲ್ಲ ಬಹಳ ನಿರಾಸೆಯನ್ನು ಹೊಂದ್ಕೊಂಡಿದ್ದಾರೆ. ಏನಕ್ಕೆ ಅಂತಂದರೆ ಈಗಾಗಲೇ ಡಿಸೆಂಬರಲ್ಲಿ ನೋಟಿಫಿಕೇಷನ್ ಆಗುತ್ತೆ ಅಂತ ಹೇಳಿದರು, ಆದರೆ ಈ ಒಳ ಮೀಸಲಾತಿ ಬಂದು ಅದನ್ನು ಮುಂದಕ್ಕಾಯಿತು. ಸೊ ಆದ್ದರಿಂದ ಈಗಾಗಲೇ ಏನು ಈ ಮಾಹಿತಿ ಪ್ರಕಾರ ಇನ್ನು ನಿಮಗೆ ಫೆಬ್ರವರಿಯಲ್ಲಿ ಅಥವಾ ಮಾರ್ಚಲ್ಲಿ ನೋಟಿಫಿಕೇಷನ್ಗಳು ಕಡಾಖಂಡಿತವಾಗಿ ಆಗೇ ಆಗ್ತವೆ. ಸೊ ನಿಮಗೂ ಸಹ ಓದೋಕ್ಕೆ ಎರಡರಿಂದ ಮೂರು ತಿಂಗಳು ಬೇಕಾಗುತ್ತೆ. ಸೊ ಈ ಸಮಯನ ಬಳಸ್ಕೊಳ್ಳಿ, ನಿಮ್ಮ ಓದು ನಿರಂತರವಾಗಿರಲಿ ಅಂತ ಹೇಳ್ತಾ ಇಲ್ಲಿಗೆ ನನ್ನ ಮಾಹಿತಿಯನ್ನು ಮುಗಿಸ್ತಾ ಇದ್ದೇನೆ. ಸೊ ವೀಕ್ಷಕರೇ, ಇದಾಗಿತ್ತು ಇಂದಿನ ಮಾಹಿತಿ. ಇದೇ ರೀತಿಯ ಮತ್ತಷ್ಟು ಜಿ ಪಿ ಟಿ ಮತ್ತು ಪಿ ಎಸ್ ಟಿ ಮತ್ತು ಎಚ್ ಎಸ್ ಟಿ ಆರ್ ಹುದ್ದೆಗಳಿಗೆ ಸಂಬಂಧಿಸಿದ ಮಾಹಿತಿಗಳು, ಅದೇ ರೀತಿಯಾಗಿ ಟೆಟ್ಗೆ ಹಾಗೂ ಸಿ ಟೆಟ್ಗೆ ಉಚಿತ ತರಗತಿಗಳ ಬಗ್ಗೆ ನಿಮಗೆ ನೋಟಿಫಿಕೇಷನ್ಗಳು ಸಿಗಬೇಕಾದ್ರೆ ನೀವು ತಕ್ಷಣವೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂಥ ಎಲ್ಲ ತರಗತಿಗಳ ನೋಟಿಫಿಕೇಷನ್ ನಿಮಗೆ ಮೊದಲೇ ಸಿಗುತ್ತೆ ಅಂತ ಹೇಳ್ತಾ ಇಲ್ಲಿಗೆ ನನ್ನ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.